ಕೆಎನ್ ರಾಜಣ್ಣ ಅವರ ತೆರವಾದ ಸಹಕಾರ ಸಚಿವ ಸ್ಥಾನಕ್ಕೆ ಮೊಳಕಾಲ್ಮೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಜಿ ಅವರು ಸೂಕ್ತ ವ್ಯಕ್ತಿ ಎಂದು ಮೊಳಕಾಲ್ಮೂರು ಕ್ಷೇತ್ರದ ಅನೇಕ ಕಾರ್ಯಕರ್ತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗ ಹಾಗೂ ಬಳ್ಳಾರಿ ಜಿಲ್ಲೆಯಲ್ಲಿ ತನ್ನದೇ ಆದ ಅಭಿಮಾನಿಗಳನ್ನು ಹೊಂದಿ 7 ಬಾರಿ ಶಾಸಕರು, ಮಾಜಿ ಉಪ ಸಭಾಪತಿಗಳು, ನಂಜುಂಡಪ್ಪ ವರದಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಆಗಿ ಕಾರ್ಯನಿರ್ವಹಿಸಿರುವ ಹಾಗೂ ಅತ್ಯಂತ ರಾಜಕೀಯ ಅನುಭವ, ಕೈಶುದ್ಧ ಸುಶಿಕ್ಷಿತ ರಾಜಕಾರಣಿಯಾಗಿರುವ ಮಾನ್ಯ ಶ್ರೀ ಎನ್ವೈ ಗೋಪಾಲಕೃಷ್ಣ ಜಿ ಅವರಿಗೆ ಸಹಕಾರ ಸಚಿವ ಸ್ಥಾನ ನೀಡಿದರೆ ಸಹಕಾರಿ ಕ್ಷೇತ್ರದಲ್ಲಿ ಒಳಪಡುವ ಸಹಕಾರಿ ಬ್ಯಾಂಕ್, ಬ್ಯಾಂಕುಗಳು, ಕೆಎಂಎಫ್ ಇವೆಲ್ಲವುಗಳನ್ನೆಲ್ಲ ಯಶಸ್ವಿಯಾಗಿ ನಿಭಾಯಿಸಬಲ್ಲರು. ಆದ್ದರಿಂದ ಕೇಂದ್ರ ಹಾಗೂ ರಾಜ್ಯ ಮಟ್ಟದ ನಾಯಕರು ಅತ್ಯಂತ ಹಿಂದುಳಿದ ಕ್ಷೇತ್ರವಾದ ಮೊಳಕಾಲ್ಮೂರಿನ ಶಾಸಕರಾದ ಗೋಪಾಲಕೃಷ್ಣ ಜಿ ಅವರಿಗೆ ಕೆಎನ್ ರಾಜಣ್ಣ ಅವರಿಂದ ತೆರವಾದ ಸಚಿವ ಸ್ಥಾನವನ್ನು ಎನ್ವೈ ಗೋಪಾಲಕೃಷ್ಣ ಜಿ ಅವರಿಗೆ ನೀಡಬೇಕು ಎಂದು ಮೊಳಕಾಲ್ಮೂರು ಕ್ಷೇತ್ರದ ಅನೇಕ ಕಾರ್ಯಕರ್ತರು, ಮುಖಂಡರು ಆಗ್ರಹಿಸಿದ್ದಾರೆ. ವರದಿ ಮಂಜು ಜವಳಿ, ಮೊಳಕಾಲ್ಮೂರು.